ಅಂಗಡಿಗಳೆಲ್ಲ ಬಂದಾವ, ಭಾಳ ಬಂದಾವ. ಸರ್ಕಲ್ ಒಂದ್ ಆತಂದ್ರ ಮುಗಿಸ್ಬಿಡೋಣ. ನಾಲ್ಕು ನಿಮಿಷ ಅದ ಆಗೈತೆ ಅದಕ್ಕೆ.
ಪ್ರಭು ಸಾಗರ್ ಒಂದ ಸಾಕಲ್ಲ. ಬ್ಯಾರಿಗೇಟ್ ಬ್ಯಾರಿಗೇಟ್ ಕಟ್ ಮಾಡಿ ತಗೊಂಡು ಬ್ಯಾರಿಗೇಟ್ ಒಳಗೆಲ್ಲ ತೊಗೊಂಡ್ಬಿಡ್ರಿ, ಕಟ್ ಮಾಡಿ.
ಹೋಗ್ರಿ, ಏನ್ ಅರ್ಜೆಂಟ್ ಇಲ್ಲ, ಒಂದ್ ಸ್ವಲ್ಪ ನಿಂದ್ರಿ, ಸ್ವಲ್ಪ ಎಲ್ಲ ರೌಂಡ್ ಆಗ್ರಿ, ಇಲ್ಲಿ ರೌಂಡ್ ಆಗ್ರಿ, ರೌಂಡ್ ಆಗ್ರಿ, ಸ್ವಲ್ಪ ಹೋಗ್ರಿ ಎಲ್ಲ. ದಯವಿಟ್ಟು ಎಲ್ಲರೂ ಎಲ್ಲ ಹೋರಾಟಗಾರರಲ್ಲಿ ವಿನಂತಿ, ಈ ಸರ್ಕಲ್ ರೌಂಡ್ ಆಗ್ರಿ,
ಸರ ಬಂದ್ರಿ.
ಕೈ ಹಿಡ್ಕೊರಿ, ರೌಂಡ್ ಆಗ್ರಿ, ದಯವಿಟ್ಟು ಕೈ ಹಿಡ್ಕೊರಿ, ರೌಂಡ್ ಆಗ್ರಿ. ಅಣ್ಣವ್ರ ಆಗ್ರಿ ಆಗ್ರಿ, ನಿಮ್ ರೌಂಡ್ ಹಂಗ ದೊಡ್ಡಪ್ಪನವ್ರ ಹಿಂಗ ರೌಂಡ್ ಆಗ್ರಿ.
ಏ ತಗೊಂಡನೆ. ಪ್ರಭಾ ನದಿಯ ಪ್ರವಾಹಕ್ಕೆ ಸಿಲುಕಿ ಹಾನಿಗೊಳಗಾದ ಸಂತ್ರಸ್ತರು ಇವತ್ತು ಬಂದ್ ಕರೆಯನ್ನು ನೀಡಿದ್ದಾರೆ. ಮುಧೋಳ್ ಸಂಪೂರ್ಣವಾಗಿ ಅಂಗಡಿ ಮುಂಗಟ್ಟುಗಳು, ವ್ಯಾಪಾರ ವಹಿವಾಟ ಸಂಪೂರ್ಣವಾಗಿ ಬಂದಾಗಿದೆ. ಜೊತೆಗೆ ಏನಂತಂದರೆ ಈ ರೈತರು ಇವತ್ತು ಒಂದು ಏನು ಬಂದ್ ಕರೆ ನೀಡಿದ ಹಿನ್ನೆಲೆಯಲ್ಲಿ ಏನು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಪಾದಯಾತ್ರೆ ಮೂಲಕ ತಹಸೀಲ್ದಾರ್ ಕಚೇರಿಗೆ ಬಂದು ಮನವಿ ಸಲ್ಲಿಸುವ ಅಥವಾ ತಹಸೀಲ್ದಾರ್ ಕಚೇರಿಗೆ ಬಂದು ಗೇರಾವ್ ಹಾಕುವ ಸಾಧ್ಯತೆಗಳಿದ್ದು, ಆ ಕಾರಣಕ್ಕಾಗಿ ಒಂದು ಇವತ್ತು ಒಂದು ತಹಸೀಲ್ದಾರ್ ಕಚೇರಿಗೆ ಮಿನಿ ವಿಧಾನಸೌಧಕ್ಕೆ ಬಿಗಿ ಬಂದ್ ಬಂದೋಬಸ್ತನ್ನು ಏರ್ಪಡಿಸಲಾಗಿದೆ. ದೃಶ್ಯದಲ್ಲಿ ಹಿಂದಿನ ಬದಿಯಲ್ಲಿ ಕಾಣ್ತಾ ಇರೋ ಹಾಗೆ ಮುಧೋಳು ಒಂದು ಮಿನಿ ವಿಧಾನಸೌಧಕ್ಕೆ ಪೊಲೀಸ್ ಸರ್ಪಗಾವಲಿದೆ ಅಂತ ಹೇಳ್ಬೋದು. ಜೊತೆಗೆ ಏನಂತಂದರೆ ರೈತರು ಬಂದು ಮುತ್ತಿಗೆ ಹಾಕಬಾರ್ದು ಅನ್ನೋ ಉದ್ದೇಶದಿಂದ ಪೊಲೀಸ್ ಬಿಗಿ ಬಂದೋಬಸ್ತ್ನಲ್ಲಿ ತಹಸೀಲ್ದಾರ್ ಕಚೇರಿ.
ಏನೇ ಬರಲಿ, ರೈತರ ಹೋರಾಟಕ್ಕೆ ಅಣ್ಣ ದಯಮಾಡಿ ಎಲ್ಲಾರು ತಳ್ಕೊಂಡ್ರಿ, ತಗರ್ ತಳ್ಕೊಂಡ್ರಿ, ಎಲ್ಲಾರು ತಳ್ಕೊಂಡ್ರಲ್ಲ. ದಯಮಾಡಿ ಎಲ್ಲ ಟ್ರ್ಯಾಕ್ಟರ್ಗಳನ್ನ ಬಂದ್ ಮಾಡ್ಬೇಕಾಗಿ ವಿನಂತಿ. ಅಣ್ಣವರ ಬೆಂಬಲಾರ್ಥವಾಗಿ ಈ ಬಂದ್ಗೆ ಬೆಂಬಲಿಸಿ ಮುಧೋಳ ತಾಲೂಕಿನ ಎಲ್ಲ ವಕೀಲರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಕೋರ್ಟ್ ಅನ್ನ ಬೈಕೌಟ್ ಮಾಡಿ ಈ ಒಂದು ಬೆಂಬ ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಅವರು ತಮ್ಮ ಬೆಂಬಲವನ್ನ ಈ ಮೂಲಕ ವ್ಯಕ್ತಪಡಿಸಬೇಕಾಗಿ ಅವರಲ್ಲಿ ವಿನಂತಿ.
ಲೋಗೋಗಳು ಎಲ್ಲಾರು ತೆಗಿತೀರಣ್ಣ? ಬೈಟ್ ತಗೊಂಡು ಇಲ್ಲೇ ನೀ ಬ್ಯಾಡ ಅನ್ಕೋತ ಕೂತ್ಪ, ನಾ ಕೇಳ್ತೀನಿ.
ಆತ್ಮೀಯ ನನ್ನೆಲ್ಲ ರೈತ ಬಾಂಧವರಲ್ಲಿ ನಾನು ಮುಧೋಳ ವಕೀಲರ ಸಂಘದ ಅಧ್ಯಕ್ಷನಾಗಿ ತಮ್ಮೆಲ್ಲರ ಮುಂದೆ ಇವತ್ತು ನಮ್ಮ ಸಂಘದಲ್ಲಿ ಆದ ಒಂದು ವಿಷಯಗಳನ್ನ ತಮ್ಮ ಗಮನಕ್ಕೆ ಬರ್ಸ್ತೇನೆ. ನಿನ್ನೆ ದಿನ ಈ ರೈತ ಹೋರಾಟ ಸಂಬಂಧ ನನ್ನ ಗೋಲ್ಸೆಟ್ಟಿ ಸಹೋದರರು ಇಲ್ಲ ಸರ್ ನಾವು ಹೀಗೆ ಮಾಡ್ತೀವಿ ಅಂದಾಗ ನಾವು ನಮ್ಮ ಇವತ್ತು ಮುಂಜಾನೆ ಮೀಟಿಂಗ್ ಕರೆದವನ್ನ ಸೂಚಿಸಿದ್ರು. ಅಲ್ಲದೆ ರೈತರಿಲ್ಲದೆ ನಾವಿಲ್ಲ ಅನ್ನೋದನ್ನ ನಾವೆಲ್ಲ ಸಂಘದಲ್ಲಿ ಚರ್ಚೆ ಮಾಡಿದೀವಿ. ಇಂಥ ಒಂದು ಸಮಾಜದಲ್ಲಿ ಅಥವಾ ರೈತರಲ್ಲಿ ಏನೇ ಒಂದು ತೊಂದರೆ ಆದಾಗ ಇಷ್ಟೊಂದು ಹೋರಾಟ ಮಾಡುವಂತ ರೈತರ ಇರದಿಂತ್ರ ನಮ್ಮ ಒಂದು ದಿನನಿತ್ಯ ಜೀವನ ಸಾಗ್ತೈತೆ ಅಂತ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಅವರು ಮಾಡೋದ್ರಿಂದ ಒಂದು ನಮಗ ಯಾವುದೇ ಒಂದು ಫ್ಯಾಕ್ಟರಿ ಕೆಲಸ ಆಗ್ಲಿ, ಇಂಥ ಸಂಘಟನೆಗಳಾಗ್ಲಿ, ಇಂಥ ಶಾಶ್ವತ ಪರಿಹಾರಕ್ಕಾಗಿ ಇದು ಏನೋ ಒಂದು ತೊಂದರೆ ಆಗಿದೆ. ಈ ನೆರೆ ಹಾವಳಿ ಬಗ್ಗೆ ಏನ ನಾವು ನೋಡ್ತಾ ಇದ್ದೀವಿ, ಸುಮಾರು ಸರಿ ಹೀಗಾಗ್ತಾ.